ಬೆಳಗಾವಿಯಲ್ಲಿ ಬಿಜೆಪಿ ಅತೃಪ್ತ ನಾಯಕರ ಸಭೆ. ಈ ಸಭೆಯಲ್ಲಿ ರಮೇಶ ಜಾರಕಿಹೊಳಿ, ಬಸನಗೌಡ ಪಾಟೀಲ್ ಯತ್ನಾಳ್ ಭಾಗಿಯಾಗಿದ್ದಾರೆ ಪ್ರಮುಖವಾಗಿ. ಇದರ ಜೊತೆಗೆ ಬಿಜೆಪಿಯ 10ಕ್ಕೂ ಹೆಚ್ಚು ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಭಾಗಿ. ಇವರ ಜೊತೆಗೆ 10ಕ್ಕೂ ಹೆಚ್ಚು ನಾಯಕರು ಭಾಗಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಲಿಂಬಾವಳಿ, ಅರವಿಂದ ಲಿಂಬಾವಳಿ, ಪ್ರತಾಪ್ ಸಿಂಹ, ಅಣ್ಣಾ ಸಾಹೇಬ್ ಜೊಲ್ಲೆ, ಬಿಪಿ ಹರೀಶ್, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ ಸೇರಿದಂತೆ ಅನೇಕ ನಾಯಕರು ಉಪಸ್ಥಿತರಿದ್ದಾರೆ. ಬೆಳಗಾವಿ ಜಾಂಬೋಟಿ ರಸ್ತೆಯ ಖಾಸಗಿ ರೆಸಾರ್ಟ್ನಲ್ಲಿ ನಡೀತಾ ಇರುವಂತಹ ಸಭೆ ಇದು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಒಂದು ಕಡೆ ಬಿಜೆಪಿ ಹಮ್ಮಿಕೊಂಡಿದ್ದಂತಹ ಪಾದಯಾತ್ರೆ, ದೋಸ್ತಿ ಪಾದಯಾತ್ರೆ ಮುಕ್ತಾಯ ಆಯಿತು. ಅದರ ಬೆನ್ನಲ್ಲೇ ಈಗ ಮತ್ತೊಂದು ಪಾದಯಾತ್ರೆಯ ರಿಹರ್ಸಲ್ ನಡೀತಾ ಇದೆ. ಯಾಕಂದ್ರೆ ಈ ಮೊದಲು ಕೂಡ ಈ ನಾಯಕರು ಹೇಳಿದ್ರು, ಅತೃಪ್ತ ನಾಯಕರು ಅಂತ ಯಾರೆಲ್ಲ ಗುರುತಿಸ್ಕೊಂಡಿದ್ದಾರೆ ಈಗ ಅವರೆಲ್ಲ ಹೇಳ್ತಾ ಇದ್ರು, ನಾವು ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ ಮಾಡ್ತೀವಿ ಅಂತ. ಅದರ ರಿಹರ್ಸಲ್ ಆಯ್ತು.
ಹೌದು ಅರುಣ್, ಬೆಳಗಾವಿಯ ಖಾಸಗಿ ಹೋಟೆಲ್ನಲ್ಲಿ ಇವತ್ತು ಬಿಜೆಪಿ 10ಕ್ಕೂ ಅಧಿಕ ನಾಯಕರ ನೇತೃತ್ವದಲ್ಲಿ ಸಭೆ ಆಗ್ತಿರುವಂತದ್ದು. ನಿನ್ನೆ ಅಷ್ಟೇ ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಕೂಡ ಮುಕ್ತಾಯವಾಗಿರುವಂತದ್ದು. ವಿಜೇಂದ್ರ ನೇತೃತ್ವದಲ್ಲಿ ನಡೆದ ಈ ಒಂದು ಪಾದಯಾತ್ರೆಯಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಕೂಡ ಪಾಲ್ಗೊಂಡಿದ್ರು. ಅದು ಒಂಥರ ಯಶಸ್ವಿ ಕೂಡ ಆಗಿರುವಂತದ್ದು. ಈಗ ಪಾದಯಾತ್ರೆ ಬೆನ್ನಲ್ಲೇ ಇದೀಗ ಬೆಳಗಾವಿಯಲ್ಲಿ ಅತೃಪ್ತ ಬಿಜೆಪಿಯ ರೆಬಲ್ ನಾಯಕರು ಕೂಡ ಸಭೆಯನ್ನ ಮಾಡ್ತಿರುವಂತದ್ದು. ಯಾವಾಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂಗೆ ವಿಜೇಂದ್ರ ನೇತೃತ್ವದಲ್ಲಿ ಪಾದಯಾತ್ರೆಗೆ ಸಂಬಂಧಪಟ್ಟಂಗೆ ಬಿಜೆಪಿ ನಾಯಕರು ಘೋಷಣೆಯನ್ನ ಮಾಡಿದ್ರು. ಅವಾಗಲೇ ಬೆಳಗಾವಿಯಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ರಮೇಶ್ ಜಾರಕಿಹೊಳಿ ಅವರು ಕೂಡ ಒಂದು ಪ್ರತಿಕ್ರಿಯೆಯನ್ನ ನೀಡಿದ್ರು. ಮೂಡ ಹಗರಣಕ್ಕಿಂತ ವಾಲ್ಮೀಕಿ ಹಗರಣ ಅತಿ ದೊಡ್ಡದಾಗಿರುವಂತದ್ದು. ಹೀಗಾಗಿ ನಾನು ಯತ್ನಾಳ್ ಅವರು ಕೂಡಿ ಈ ಕೂಡಲ ಸಂಗಮ ಟು ಬಳ್ಳಾರಿವರೆಗೆ ವಾಲ್ಮೀಕಿ ಹಗರಣ ಖಂಡಿಸಿ ಪಾದಯಾತ್ರೆಯನ್ನ ಮಾಡ್ತೀವಿ ಅನ್ನುವಂತ ಹೇಳಿಕೆಯನ್ನ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಎದುರು ರಮೇಶ್ ಜಾರಕಿಹೊಳಿ ಅವರು ಕೊಟ್ಟಿದ್ರು. ಇದಕ್ಕೆ ನಿನ್ನೆ ಅಷ್ಟೇ ಮೂಡ ಪಾದಯಾತ್ರೆ ಮುಕ್ತಾಯಗೊಂಡಿರುವಂತದ್ದು. ಇವತ್ತು ರಮೇಶ್ ಜಾರಕಿಹೊಳಿ, ಬಸವನಗೌಡ ಪಾಟೀಲ್ ಯತ್ನಾಳ್ ಆಗಿರ್ಬೋದು, ಮಾಜಿ ಸಂಸದರಾದ ಪ್ರತಾಪ್ ಸಿಂಹ, ಜಿಎಂ ಸಿದ್ದೇಶ್ವರ್, ಅರವಿಂದ್ ಲಿಂಬಾವಳಿ, ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಸೇರಿದಂತೆ ಅದ್ರ ಜೊತೆಗೆ ಬಿಎಸ್ವೈ ಅವರ ಆಪ್ತ ಸಂತೋಷ್ ಕೂಡ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ. 10ಕ್ಕೂ ಅಧಿಕ ನಾಯಕರು ಕೂಡ ಈ ಸಭೆಯಲ್ಲಿ ಇರುವಂತದ್ದು. ಸಭೆಯ ರೂಪರೇಷೆಗಳನ್ನು ಯಾವ ರೀತಿ ಇದ್ದಾವೆ ಅನ್ನುವಂಥದ್ದು, ಇದು ಬಳ್ಳಾರಿಗೆ ಪಾದಯಾತ್ರೆ ಕೊಡಕ್ಕೆ ಈ ಏನು ಸಭೆಯನ್ನ ಮಾಡ್ಲಾಗ್ತೀವೋ ಅಥವಾ ವಿಜೇಂದ್ರ ವಿರುದ್ಧ ಏನಾದ್ರೂ ಬೇರೆ ರಾಜಕೀಯ ಬೆಳವಣಿಗೆಗಳನ್ನ ಮಾಡೋ ಸಲುವಾಗಿ ಸಭೆ ಆಗ್ತಿದೆಯೋ ಅನ್ನುವಂಥದ್ದು ಇನ್ನೂ ಕೂಡ ಕ್ಲಾರಿಟಿ ಇಲ್ಲ.
Okay, yes
ಇನ್ನಷ್ಟೇ ಆ ನಾಯಕರು ಈಗ ಸಭೆ ಬಳಿಕ ಸುದ್ದಿಗೋಷ್ಠಿಯನ್ನು ಮಾಡಲಿದ್ದಾರೆ. ಸುದ್ದಿಗೋಷ್ಠಿ ಬಳಿಕ ಸಭೆ ಮಾಡ್ತಿರೋದು ಏಕೆ ಅನ್ನೋ ಸಂಗತಿ ಕೂಡ ಬೆಳಕಿಗೆ ಬರಲಿದೆ ಅರುಣ್.
thank you Anil ಎಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.